ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ರಾಯಬಾಗ ವರದಿ: ಸಿಡಿಲಿಗೆ ಒಬ್ಬ ಮಹಿಳೆ ಬಲಿ. ಸೌಜನ್ಯಕ್ಕೂ ಭೇಟಿ ನೀಡಿದ ರಾಯಬಾಗ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ. ಸಂಜೆಯ ಹೊತ್ತಿನ ಸುಮಾರಿಗೆ ಗಾಳಿಯಿಂದ ಕೂಡಿದ ಮಳೆ ಹೆಚ್ಚಾದ ಕಾರಣ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದ ಐದು ಜನ ರೈತರು ಸಿಡಿಲಿನಿಂದ ತಪ್ಪಿಸಿಕೊಳ್ಳಲು ಟ್ರ್ಯಾಕ್ಟರ್ ಕೆಳಗೆ ಆಸರೆ ಪಡೆದುಕೊಳ್ಳಲು ಹೋದಾಗ ಸಿಡಿಲು ಬಡಿದ ಘಟನೆ ನಡೆದಿದೆ. ಇದರಲ್ಲಿ ಶೋಭಾ ಕೃಷ್ಣ ಕುಲುಗುಡೆ ಎಂಬ ನಲವತ್ತೈದು ವಯಸ್ಸಿನ ಮಹಿಳೆ ಮೃತಪಟ್ಟಿದ್ದಾಳೆ. ಅವರ ಜೊತೆ ಇದ್ದಂತಹ ಮಲ್ಲಪ್ಪ ಶಂಕರ್ ಮೇತ್ರಿ, ಭಾರತಿ ಕೆಂಪಣ್ಣ ಕಮತೆ, ಬಾಬುರಾವ್ ಅಶೋಕ್ ಚೌಹಾಣ್, ಪ್ರವೀಣ್ ಕಲ್ಲಪ್ಪ ಧರ್ಮಟ್ಟಿ ಅಲ್ಪ ಸ್ವಲ್ಪ ಗಾಯಗಳಾಗಿ ಸ್ಥಳೀಯ ರಾಯಬಾಗ ನಿಸರ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ ಎಂದು ವರದಿ ತಿಳಿದು ಬಂದಿದೆ. ವರದಿ ಸಂಜೀವ್ ಬ್ಯಾಕುಡಿ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್, ರಾಯಬಾಗ್.